ಸಿನಿಮಾ ಲೋಕ ಹಾಗೂ ಕಿರುತೆರೆ ಲೋಕದಲ್ಲಿರುವವರ ಬದುಕು ಚೆನ್ನಾಗಿರುತ್ತೆ ಎಂದು ನಾವು ಅಂದುಕೊಂಡು ಇರ್ತೇವೆ. ಆದರೆ ಅವರಿಗೂ ಪರ್ಸನಲ್ ಬದುಕಿನಲ್ಲಿ ಏರಿಳಿತಗಳು ಇದ್ದೇ ಇರುತ್ತೆ. ತೆರೆ ಮೇಲೆ ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗ್ತಾರೆ. ತೆರೆ ಹಿಂದಿನ ಬದುಕನ್ನು ಎಲ್ಲಿಯೂ ಬಿಚ್ಚಿಡುವುದಿಲ್ಲ. ಈ ವಿಚಾರದಲ್ಲೂ ಕನ್ನಡದ ಖ್ಯಾತ ನಿರೂಪಕಿ ಹಾಗೂ ನಟಿ ಸುಷ್ಮಾ ರಾವ್ ಕೂಡ ಹೊರತಾಗಿಲ್ಲ. ಕನ್ನಡದ ಖ್ಯಾತ ನಿರೂಪಕಿ ಹಾಗೂ ನಟಿಯರಲ್ಲಿ ಸುಷ್ಮಾ ಕೆ ರಾವ್ ಕೂಡ ಒಬ್ಬರು. ಚಿಕ್ಕಮಗಳೂರಿನ ಕೊಪ್ಪದವರಾದ ಸುಷ್ಮಾರವರು ನಿರೂಪಕಿ ಮಾತ್ರವಲ್ಲದೆ ನಟಿಯೂ ಕೂಡ ಹೌದು. ನಟನೆಯ ಜೊತೆಗೆ ಭರತನಾಟ್ಯ ಕಲಾವಿದೆಯಾಗಿದ್ದು ಈಗಾಗಲೇ ಗುಪ್ತಗಾಮಿನಿ, ಯಾವ ಲೋಕದ ಮೈತ್ರಿ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿ ಪ್ರೇಕ್ಷಕರ ಪ್ರೀತಿಯನ್ನು ಗಳಿಸಿಕೊಂಡಿದ್ದಾರೆ. ಆದರೆ ಸದ್ಯಕ್ಕೆ ಬಹಳ ವರ್ಷಗಳ ನಂತರದಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮೂಲಕ ಮತ್ತೆ ನಟನೆಗೆ ಮರಳಿದ್ದು ಭಾಗ್ಯಾಳ ಪಾತ್ರಕ್ಕೆ ಜೀವ ತುಂಬುವ ಕೆಲಸ ಮಾಡ್ತಿದ್ದಾರೆ. ವೃತ್ತಿ ಜೀವನದಲ್ಲಿ ಸಾಧನೆಗೈದಿರುವ ಇವರು ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದಾರೆ. ಅಂದಹಾಗೆ ಸುಷ್ಮಾ ಕೆ ರಾವ್ ಅವರಿಗೆ ಮದುವೆಯಾಗಿದ್ದು ಅವರ ಗಂಡ ಒಬ್ಬ ಹೆಸರಾಂತ ನಿರ್ದೇಶಕರಾಗಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಿರ್ದೇಶಕ ಪ್ರೀತಮ್ ಗುಬ್ಬಿಯವರು. ಕರ್ನಾಟಕದ ಬ್ಲಾಕ್ ಬಸ್ಟರ್ ಚಿತ್ರ ಮುಂಗಾರು ಮಳೆ ಸಿನಿಮಾಗೆ ಕತೆ ಬರೆದಿದ್ದ ಪ್ರೀತಮ್ ಗುಬ್ಬಿ ಅವರನ್ನ ಪ್ರೀತಿಸಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಎರಡು ಸಾವಿರದ ಏಳರಲ್ಲಿ ಸುಷ್ಮಾ ಮತ್ತು ಪ್ರೀತಮ್ ಗುಬ್ಬಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಆದರೆ ಪ್ರೀತಿಸಿ ಮದುವೆ ಆದರೂ ಸಹ ವೈವಾಹಿಕ ಜೀವನದಲ್ಲಿ ಬಿರುಕು ಕಾಣಿಸಿಕೊಂಡಿತ್ತು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಒಬ್ಬರಿಗೊಬ್ಬರು ಸಮಯ ನೀಡಲಾಗದೆ ಭಿನ್ನಾಭಿಪ್ರಾಯ ಶುರುವಾಗಿತ್ತು. ಕೊನೆಗೆ ಇಬ್ಬರು ದೂರವಾಗಿಯೇ ಬಿಡ್ತಾರೆ. ಆದರೆ ನಟಿ ಸುಷ್ಮಾ ಮತ್ತು ಪ್ರೀತಮ್ ಗುಬ್ಬಿ ಇಂದಿಗೂ ಕೂಡ ಕೋರ್ಟು ಮೆಟ್ಟಿಲೇರಿಲ್ಲ. ಒಬ್ಬರಿಂದ ಒಬ್ಬರು ವಿಚ್ಛೇದನವನ್ನು ಕೂಡ ಪಡೆದುಕೊಂಡಿಲ್ಲ. ಅಲ್ಲದೆ ಬಲ್ಲ ಮೂಲಗಳ ಪ್ರಕಾರವಾಗಿ ಪ್ರೀತಮ್ ಸುಷ್ಮಾ ಅವರಿಗೆ ಕಾಟ ಕೊಡ್ತಿದ್ರು. ಹೀಗಾಗಿ ಸುಷ್ಮಾ ಅವರು ಅವರಿಂದ ದೂರವಾದರು ಅಂತ ಹೇಳಲಾಗಿದೆ. ಇನ್ನು ಮತ್ತೊಂದು ಮಾಹಿತಿಗಳ ಪ್ರಕಾರ ಸ್ವತಃ ಸುಷ್ಮಾ ಅವರೇ ತನ್ನ ಪತಿಯನ್ನು ಬಿಟ್ಟು ಬಂದು ಒಂಟಿ ಜೀವನ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಅದೇನೇ ಇದ್ರೂ ಕೂಡ ಸುಷ್ಮಾ ರಾವ್ ವೈವಾಹಿಕ ಜೀವನದಲ್ಲಿ ಆಗಿರುವ ಕಹಿ ಘಟನೆಯನ್ನ ಮರೆತು ಸದ್ಯ ಒಂಟಿಯಾಗಿ ಜೀವನವನ್ನ ಕಟ್ಟಿಕೊಂಡಿದ್ದಾರೆ.